ಶುಭೋದಯ ವೀಕ್ಷಕರೇ, ಇಂದು ಶಿವರಾತ್ರಿ ಹಬ್ಬ. ಭಾರತೀಯ ಹಿಂದೂ ಧರ್ಮದ ಪ್ರಮುಖ ಹಬ್ಬ ಶಿವನ ರಾತ್ರಿ, ಅದುವೇ ಶಿವರಾತ್ರಿ. ಈ ಹಬ್ಬವನ್ನು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲೆಲ್ಲಿ ಶಿವನ ದೇವಾಲಯಗಳು ಇವೆಯೋ ಅಲ್ಲಲ್ಲಿ ಖಂಡಿತವಾಗಿ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಪುರಾಣಗಳ ಪ್ರಕಾರ ಬೇಡರ ಕಣ್ಣಪ್ಪ ಶಿವನಿಗೆ ಕಣ್ಣು ಕೊಟ್ಟ ದಿನವೆಂದು ಹೇಳುತ್ತಾರೆ. ಈ ದಿನ ಶಿವಪಾರ್ವತಿಯರು ಮದುವೆಯಾದ ದಿನ. ಹಾಗೆಯೇ ಭಗೀರಥನು ಸ್ವರ್ಗದಿಂದ ಗಂಗೆಯನ್ನು ಭೂಲೋಕಕ್ಕೆ ಕರೆತಂದಾಗ ಗಂಗೆಯ ಹರಿಯುವ ರಭಸಕ್ಕೆ ಭೂಮಿಯೇ ನಡುಗಲು ಆರಂಭವಾಯಿತಂತೆ. ಆಗ ಶಿವನು ತನ್ನ ಶಿರದಲ್ಲಿ ಧರಿಸಿ ಜಟೆಯ ಮೂಲಕ ಗಂಗೆಯನ್ನು ಹರಿಯಲು ಬಿಟ್ಟಾಗ ಗಂಗೆಯ ರಭಸ ಕಡಿಮೆಯಾಯಿತಂತೆ. ಗಂಗೆ ಭೂಮಿಯ ಮೇಲೆ ಹರಿದ ದಿನವೇ ಶಿವರಾತ್ರಿ. ಗಂಗೆಯನ್ನು ಶಿರದಲ್ಲಿ ಧರಿಸಿ ಗಂಗಾಧರನಾದ ಶಿವ ಜಗತ್ತಿನ ಜೀವವನ್ನು ಉಳಿಸಿ ಜಗದೀಶನಾದ. ಸಮುದ್ರ ಮಂಥನ ಸಮಯದಲ್ಲಿ ಪ್ರಕಟಗೊಂಡ ಕಾರ್ಕೋಟಕ ವಿಷವನ್ನೇ ಕುಡಿದು ವಿಷಕಂಠನಾದ, ನೀಲಕಂಠನಾದ, ನಂಜುಂಡೇಶ್ವರನಾದ, ಮೃತ್ಯುವನ್ನೇ ಜಯಿಸಿ ಮೃತ್ಯುಂಜಯನಾದ, ಶಿವಶಂಕರನಾದ. ತಲೆಯಲ್ಲಿ ಚಂದ್ರನನ್ನೇ ಧರಿಸಿ ಚಂದ್ರಶೇಖರನಾದ, ಹಾಗೆಯೇ ಜಟಾಧರನಾದ. ಶಿವ ಕೊರಳಲ್ಲಿ ಫಣಿಯನ್ನು ಧರಿಸಿ ಫಣೀಶ್ವರನಾದ, ನಾಗರಾಜನಾದ, ರುದ್ರಾಕ್ಷಿಯನ್ನು ಧರಿಸಿದ. ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಡಮರುಗವನ್ನು ಹಿಡಿದು ಗಜ ಚರ್ಮಾಂಬರಧಾರಿಯಾಗಿ ಭಸ್ಮವನ್ನೇ ತನ್ನ ಆಭರಣವನ್ನಾಗಿಸಿ ಧ್ಯಾನವನ್ನೇ ಮೂಲ ಮಂತ್ರವನ್ನಾಗಿಸಿದ ಶಿವ. ಸರಳ ಜೀವನ, ಸಕಲ ಜೀವಾತ್ಮರಿಗೂ ಲೇಸನೇ ಬಯಸುವವ ಶಿವ. ಆಡಂಬರದ ಪೂಜೆಗೆ ಒಲಿಯನಿವ ನಮ್ಮ ಶಿವ. ಶಿವ ಪರಮಾತ್ಮನಿಗೆ ಪ್ರಿಯವಾದುದು ಸರಳವಾದ ಜಲಾಭಿಷೇಕ, ಭಸ್ಮ ಅಂದರೆ ವಿಭೂತಿ, ಬಿಲ್ವಪತ್ರೆ ಹಾಗೂ ತುಂಬೆ ಹೂವು. ಇನ್ನೊಂದು ವಿಶೇಷವೆಂದರೆ ತುಂಬೆ ಹೂವಿನ ಆಕಾರ ಶಿವನ ಪಾದದಂತೆ ಇರುವುದು. ಚಿಕ್ಕ ಹೂವಾದರೂ ವಿಶೇಷವಾದ ಮಹತ್ವವಾದುದು. ಆಡಂಬರಕ್ಕೆ ಒಲಿಯದ ಶಿವ ಅನನ್ಯ ಭಕ್ತಿ, ನಿಷ್ಕಲ್ಮಶ ಮನಸ್ಸಿನ ಭಾವನೆಯ ಅಗಾಧ ಭಕ್ತಿಗೆ ಮೈಮರೆಯುತ್ತಾನೆ. ಯಾವಾಗಲೂ ಧ್ಯಾನಾಸಕ್ತನಾಗಿರುತ್ತಾನೆ. ಹಾಗೆಯೇ ಅಭಿಷೇಕ ಪ್ರಿಯ ನಮ್ಮ ಶಿವ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ಶಿವ ಬ್ರಹ್ಮ ಸೃಷ್ಟಿಕರ್ತನಾದರೆ ವಿಷ್ಣು ಜಗತ್ಪರಿಪಾಲಕ. ಶಿವನನ್ನು ಲಯಕಾರಕನೆಂದು ಹೇಳುತ್ತೇವೆ. ಆದರೂ ಕೂಡ ಭಕ್ತರ ಅನನ್ಯ ಭಕ್ತಿಗೆ ಬೇಗ ಓಡೋಡಿ ಬರುವವ ಶಿವನೊಬ್ಬನೇ. ಭಕ್ತರ ಮೊರೆಯನ್ನು ಬಹುಬೇಗ ಆಲಿಸುವಾತ. ಬೇಡರ ಕಣ್ಣಪ್ಪನದು ಎಂತಹ ಮುಗ್ಧ ಭಕ್ತಿ! ಮಕ್ಕಳ ಮುಗ್ಧ ಭಕ್ತಿಗೆ ಬೇಗ ಮನಸೋಲುವವ ಶಿವ. ಪುಟ್ಟ ಮಗು ಕೋಳೂರು ಕೊಡಗೂಸಿನ ಕಥೆಯನ್ನು ಯಾರು ಕೇಳಿಲ್ಲ?
ಕೋಳೂರು ಎಂಬುದೊಂದು ಊರು. ಆ ಊರಿನಲ್ಲೊಬ್ಬ ಶಿವಭಕ್ತ ಮತ್ತು ಅವನ ಹೆಂಡತಿ ವಾಸಿಸುತ್ತಿದ್ದರು. ಅವರಿಗೆ ಬಹಳ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಈ ಭಕ್ತನ ಕಾಯಕವೆಂದರೆ ಇವನೊಬ್ಬ ಪೂಜಾರಿ. ಊರಿನಲ್ಲಿ ಇದ್ದ ದೇವಾಲಯವನ್ನು ದಿನವೂ ಸ್ವಚ್ಛಗೊಳಿಸಿ ಬಣ್ಣ ಬಣ್ಣದ ಹೂಗಳಿಂದ ಶಿವನನ್ನು ಸಿಂಗರಿಸಿ ಪೂಜಿಸುತ್ತಿದ್ದ. ತಾನು ದಿನವೂ ಮನೆಯಿಂದ ತರುತ್ತಿದ್ದ ಒಂದು ಲೋಟ ಹಾಲನ್ನು ದೇವರ ಮುಂದಿಟ್ಟು ಪ್ರಾರ್ಥಿಸುತ್ತಿದ್ದ. ಭಕ್ತಿಯಿಂದ ತಮಗೆ ಒಂದು ಮಗುವನ್ನು ಕರುಣಿಸುವಂತೆ ಬೇಡುತ್ತಿದ್ದ. ಆಶ್ಚರ್ಯವೆಂಬಂತೆ ಸ್ವಲ್ಪ ಸಮಯದ ನಂತರ ಇವರ ಮನೆಗೆ ಒಂದು ಮುದ್ದಾದ ಹೆಣ್ಣು ಮಗು ಹುಟ್ಟಿತು. ಆ ಮಗು ನೋಡಲು ಬಹಳ ಸುಂದರವಾಗಿಯೂ ಚುರುಕಾಗಿಯೂ ಇದ್ದಿತು. ಮಗು ದಿನದಿಂದ ದಿನಕ್ಕೆ ಬೆಳೆಯತೊಡಗಿತು. 3-4 ವರ್ಷದವಳಾದ ಮಗು ತಾನೂ ಕೂಡ ದಿನವೂ ಬೆಳಗಾಗೆದ್ದು ಸ್ನಾನ ಮಾಡಿ ತನ್ನ ತಂದೆಯ ಕೈ ಹಿಡಿದು ದೇವಸ್ಥಾನಕ್ಕೆ ಪೂಜೆಗೆ ದಿನವೂ ಹೋಗುತ್ತಿದ್ದಳು. ತಂದೆ ಮಾಡುವ ಕೆಲಸ ಕಾರ್ಯಗಳನ್ನು ಗಮನಿಸುತ್ತಿದ್ದಳು. ಹಾಗೆಯೇ ತಂದೆಯ ಜೊತೆ ಮನೆಗೆ ಮರಳುತ್ತಿದ್ದಳು. ಒಮ್ಮೆ ತಂದೆ ತಾಯಿ ಇಬ್ಬರೂ ಕೆಲಸದ ನಿಮಿತ್ತ 2 ದಿನ ಬೇರೆ ಊರಿಗೆ ಹೋಗುವ ಪ್ರಸಂಗ ಒದಗಿ ಬಂದಿತು. ಈಗ ದಿನವೂ ದೇವಸ್ಥಾನದ ಪೂಜೆಗೆ ಏನು ಮಾಡುವುದೆಂಬ ಚಿಂತೆಯಾಯಿತು ಆ ಭಕ್ತನಿಗೆ. ಆಗ ಆ ಮಗು ತಾನು ದಿನವೂ ಪೂಜೆ ಮಾಡುವುದಾಗಿಯೂ ನೀವು ನಿಶ್ಚಿಂತೆಯಿಂದ ಊರಿಗೆ ಹೋಗಿ ಬನ್ನಿ ಎಂದು ಹೇಳಿದಳು. ತಂದೆಗೆ ಇಷ್ಟ ಇಲ್ಲ. ಚಿಕ್ಕ ಮಗು, ಅವಳ ಮೇಲೆ ಈ ಜವಾಬ್ದಾರಿಯನ್ನು ಹೊರಿಸುವುದು ಸರಿಯಲ್ಲವೆನಿಸಿತು. ಆದರೆ ಏನು ಮಾಡುವುದು, ಅನಿವಾರ್ಯ ಕಾರಣಗಳಿಂದ ಊರಿಗೆ ಹೋಗಲೇಬೇಕಾಗಿತ್ತು. ತನ್ನ ಮಗಳಿಗೆ ಸಾಕಷ್ಟು ತಿಳುವಳಿಕೆ ಹೇಳಿ ತಾಯಿ ತಂದೆ ಊರಿಗೆ ಹೊರಟರು. ಮಾರನೇ ದಿನ ಆ ಮಗು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆಗೆ ಸಾಮಗ್ರಿಗಳನ್ನು ಅಣಿ ಮಾಡಿಕೊಂಡು ತಾನೊಬ್ಬಳೇ ಕೈಯಲ್ಲಿ ಹೂಬುಟ್ಟಿ ಮತ್ತೊಂದು ಕೈಯಲ್ಲಿ ಹಾಲಿನ ಲೋಟವನ್ನು ಹಿಡಿದು ಪೂಜೆಗೆ ಹೊರಟೇ ಬಿಟ್ಟಳು. ದಿನವೂ ತಂದೆ ಮಾಡುತ್ತಿದ್ದ ಹಾಗೆ ದೇವಾಲಯವನ್ನು ಸ್ವಚ್ಛಗೊಳಿಸಿ ಲಿಂಗವನ್ನು ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿ ಧೂಪ ದೀಪ ಹಾಲಿನ ನೈವೇದ್ಯ ಮಾಡಿ ಭಕ್ತಿಯಿಂದ ಹಾಲನ್ನು ಕುಡಿಯುವಂತೆ ಬೇಡಿಕೊಳ್ಳುತ್ತಿದ್ದಾಳೆ. ಕಣ್ಮುಚ್ಚಿ ಪ್ರಾರ್ಥಿಸುತ್ತಿದ್ದಾಳೆ. ಪ್ರತಿದಿನವೂ ತನ್ನ ತಂದೆ ದೇವರಿಗೆ ನೈವೇದ್ಯ ಮಾಡಿ ಹಾಲನ್ನು ಮನೆಗೆ ತೆಗೆದುಕೊಂಡು ಹೋಗುವುದನ್ನು ಗಮನಿಸಿರುವುದಿಲ್ಲ ಅವಳು. ದೇವರಿಗೆ ಕುಡಿಸಿ ಖಾಲಿ ಲೋಟವನ್ನು ಮನೆಗೆ ತೆಗೆದುಕೊಂಡು ಹೋಗಬೇಕೆಂದು ತಿಳಿದಿರುವ ಮುಗ್ಧ ಮಗು ಆಕೆ. ಆ ದಿನ ದೇವರೇಕೆ ಬಂದು ಹಾಲು ಕುಡಿಯುತ್ತಿಲ್ಲ? ಏನಾದರೂ ಅಪಚಾರವಾಯಿತೇ? ನಾನು ಹದವಾಗಿ ಹಾಲು ಕಾಯಿಸಿಲ್ಲವೇ? ನನ್ನಿಂದ ಏನಾದರೂ ತಪ್ಪಾಯಿತೇ? ಯಾಕೆ ಶಿವ ಬಂದು ಹಾಲು ಕುಡಿಯುತ್ತಿಲ್ಲವೆಂಬ ಚಿಂತೆಯಾಯಿತು ಅವಳಿಗೆ.
ಪರಿಪರಿಯಾಗಿ ಬೇಡುತ್ತಾಳೆ. ಶಿವನನ್ನು ಕಾಡುತ್ತಾಳೆ, ಸಿಟ್ಟು ಮಾಡುತ್ತಾಳೆ, ಅಳುತ್ತಾಳೆ. ಕೊನೆಗೆ ಹೆದರಿಕೆಯಾಗುತ್ತದೆ. ಅಪ್ಪ ಬಂದು ಕೇಳಿದರೆ ಏನು ಹೇಳುವುದು? ಕೊನೆಗೆ ಶಿವನಿಗೆ ಬೆದರಿಕೆ ಹಾಕುತ್ತಾಳೆ. ಈಗ ನೀನು ಬಂದು ಹಾಲು ಕುಡಿಯದಿದ್ದರೆ ನಾನು ಹಣೆ ಚಚ್ಚಿಕೊಂಡು ಪ್ರಾಣ ಬಿಡುತ್ತೇನೆಂದು. ಹಣೆ ಚಚ್ಚಿಕೊಳ್ಳಲು ಹೋದ ಮಗುವನ್ನು ಶಿವನು ಹೂವಿನ ಹಾಗೆ ಎತ್ತಿ ನಿಲ್ಲಿಸಿ ತಾನು ಹಾಲು ಕುಡಿದು ಸಂತೃಪ್ತನಾಗುತ್ತಾನೆ. ಮಗುವಿನ ಮುಖದಲ್ಲಿ ಸಮಾಧಾನ, ಸಂತೃಪ್ತಿ. ದೇವರು ಭಕ್ತರನ್ನು ಹೇಗೆ ಪರೀಕ್ಷಿಸುತ್ತಾನೆಂದರೆ ಅರೆದು ನೋಡುವ ಚಂದನದಂತೆ, ತಿವಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದರೆ ಕರವಿಡಿದು ಎತ್ತಿಕೊಂಬ ನಮ್ಮ ರಾಮನಾಥ. ಶರಣರ ಹೇಳಿಕೆಯಂತೆ ಹಲವು ರೀತಿಯ ಪರೀಕ್ಷೆ ಮಾಡುತ್ತಾನೆ ಭಗವಂತ. ಭಕ್ತನಾದವನು ಧೈರ್ಯ ಪ್ರಾಮಾಣಿಕತೆಯಿಂದ ಇರಬೇಕು ಅಷ್ಟೆ. ಹೀಗೆ 2-3 ದಿನಗಳು ಕಳೆದವು. ಊರಿಗೆ ಹೋಗಿದ್ದ ತಂದೆ ತಾಯಿ ಬರುವುದು ದೂರದಿಂದ ಕಾಣಿಸುತ್ತಿದೆ. ಈ ಮಗು ಆಗ ತಾನೇ ಪೂಜೆ ಮುಗಿಸಿ ಖಾಲಿಯಾಗಿದ್ದ ಹಾಲಿನ ಲೋಟವನ್ನಿಡಿದು ಬರುತ್ತಿರುವ ಮಗು ದೂರದಿಂದಲೇ ತಂದೆಗೆ ಕಾಣಿಸಿತು. ಹತ್ತಿರ ಬಂದ ತಂದೆ ಮಗಳನ್ನು ಪ್ರೀತಿಯಿಂದ ಮಾತನಾಡಿಸಿ, ಲೋಟದಲ್ಲಿದ್ದ ಹಾಲನ್ನು ನೀನು ಕುಡಿದೆಯಾ ಎಂದು ಕೇಳುತ್ತಾನೆ. ಆಗ ಆ ಮಗು ನಗುನಗುತ್ತಾ ಶಿವನು ಬಂದು ಹಾಲನ್ನು ಕುಡಿದ ಪ್ರತಿದಿನದ ಕಥೆಯನ್ನು ಹೇಳ್ತಾಳೆ. ಈ ದಿನವೂ ಶಿವನಿಗೆ ಹಾಲನ್ನು ಕುಡಿಸಿರುವುದಾಗಿ ಹೇಳಿದಾಗ ಆಶ್ಚರ್ಯ ಗಾಬರಿಗೊಂಡಂತಹ ತಂದೆ, ನೀನು ಸುಳ್ಳು ಹೇಳುತ್ತಿರುವೆಯಾ, ಬಾ ಈಗಲೇ ದೇವಾಲಯಕ್ಕೆ ಹೋಗೋಣ ಎಂದು ಪರೀಕ್ಷಿಸಲು ಮುಂದಾಗುತ್ತಾನೆ. ಮಗುವಿಗೇನೂ ತಿಳಿಯದು. ಸರಿ ಎಂದು ತಂದೆಯ ಜೊತೆ ಮತ್ತೊಂದು ಬಟ್ಟಲಲ್ಲಿ ಹಾಲನ್ನಿಡಿದು ದೇವಾಲಯಕ್ಕೆ ತೆರಳುತ್ತಾರೆ. ಆಗ ತಂದೆ, ನೀನು ಹೋಗಿ ಶಿವನನ್ನು ಕರೆ, ನಾನು ದೂರದಲ್ಲಿರುತ್ತೇನೆ ಎಂದು ಒಂದು ಕಂಬದ ಮರೆಯಲ್ಲಿ ನಿಲ್ಲುತ್ತಾನೆ. ಮಗು ಹಾಲಿನ ಬಟ್ಟಲನ್ನು ಶಿವನ ಮುಂದಿಟ್ಟು, ಈ ದಿನ ತಂದೆ ತಾಯಿ ಊರಿಂದ ಬಂದಿರುತ್ತಾರೆ, ಇಂದು ನಾನು ಮತ್ತೊಂದು ಬಟ್ಟಲು ಹಾಲನ್ನು ನಿನಗೆ ತಂದಿರುವೆ, ಬೇಗ ಬಂದು ಹಾಲನ್ನು ಕುಡಿ, ತಣ್ಣಗಾಗುತ್ತದೆ ಎಂದು ಪ್ರೀತಿಯಿಂದ ಭಕ್ತಿಯಿಂದ ಬೇಡುತ್ತಾಳೆ. ಎಷ್ಟು ಹೊತ್ತಾದರೂ ಶಿವ ಬರುವುದಿಲ್ಲ. ಮಗುವಿಗೆ ಭಯವಾಗುತ್ತದೆ. ತಂದೆ ಏನೆಂದುಕೊಂಡಾರು ಎಂಬುದನ್ನು ನೆನೆದು ಅಳುವೇ ಬರುತ್ತದೆ. ಅಳುತ್ತಾ ಕಾಡುತ್ತಾ ಬೇಡುತ್ತಿರುವಾಗ ಕೋಪಗೊಂಡ ತಂದೆ, ನನಗೆ ಸುಳ್ಳು ಹೇಳುತ್ತೀಯಾ, ಹಾಲನ್ನು ನೀನೇ ಕುಡಿದಿರುವೆ ಎಂದು ಒಂದು ಕೈಯಲ್ಲಿ ಅವಳ ಜುಟ್ಟು ಹಿಡಿದು ಮತ್ತೊಂದು ಕೈಯಲ್ಲಿ ಹೊಡೆಯಲು ಹೋದಾಗ ಶಿವ ಪ್ರತ್ಯಕ್ಷನಾಗುತ್ತಾನೆ. ಒಂದು ಕೈಯಲ್ಲಿ ಅವಳ ಜುಟ್ಟನ್ನಿಡಿದು ಮತ್ತೊಂದು ಕೈಯಲ್ಲಿ ಹೊಡೆಯಲು ಹೋದಾಗ ಶಿವ ಪ್ರತ್ಯಕ್ಷನಾಗಿ ಮಗುವನ್ನು ತನ್ನಲ್ಲಿ ಐಕ್ಯ ಮಾಡಿಕೊಳ್ಳುತ್ತಾನೆ. ಮಗುವಿನ ಜುಟ್ಟು ಮಾತ್ರ ತಂದೆಯ ಕೈಯಲ್ಲಿ ಉಳಿಯುತ್ತದೆ. ಇದು ಕೋಳೂರು ಕೊಡಗೂಸಿನ ಕತೆ. ಈ ಕತೆ ನಿಮಗೆ ಮೊದಲೇ ಗೊತ್ತಿತ್ತೇ ಇಲ್ಲವೇ ಎಂಬುದನ್ನು ತಿಳಿಸಿ. ಬೇರೆ ಯಾವ ಕತೆ ಗೊತ್ತು? ಕತೆಯ ಶೀರ್ಷಿಕೆ ಬರೆಯಿರಿ.
ಶಿವರಾತ್ರಿ ಹಬ್ಬದ ದಿನ ಬೆಳಗಿನಿಂದ ಉಪವಾಸ ಇದ್ದು ಸ್ನಾನ ಪೂಜಾದಿಗಳನ್ನು ಮಾಡಿ ಶಿವನ ಧ್ಯಾನ ಮಾಡುತ್ತಾ ರಾತ್ರಿ ಜಾಗರಣೆ ಮಾಡುತ್ತಾರೆ. ರಾತ್ರಿ ಇಡೀ ಶಿವನ ಕುರಿತಾದ ಹರಿಕತೆ, ನಾಟಕಗಳು, ಶಿವನ ಕುರಿತಾದ ಭಜನೆಗಳು ನಡೆಯುತ್ತವೆ. ಬೆಳಗಿನ ಜಾವದಲ್ಲಿ ಶಿವನಿಗೆ ಅಭಿಷೇಕ ಮಾಡಿ ಪೂಜಿಸಿ ನೈವೇದ್ಯ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಜಾಗರಣೆಯಲ್ಲಿ ರಾತ್ರಿ ಇಡೀ ಮಲಗದೇ ಇದ್ದವರು ಮರುದಿನ ಹಗಲಲ್ಲಿ ಮಲಗುವಂತಿಲ್ಲ. ಸಂಜೆ ಚಂದ್ರೋದಯದ ದರ್ಶನ ಮಾಡಿ ಊಟ ಮಾಡಿ ಮಲಗುತ್ತಾರೆ. ಹೀಗೆ ನಡೆಯುತ್ತದೆ ಶಿವರಾತ್ರಿಯ ಆಚರಣೆ. ಹೌದಲ್ಲವೇ? ಧನ್ಯವಾದಗಳು. ಈ ವಿಷಯವಾಗಿ ತಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಇಷ್ಟವಾಗಿದ್ದಲ್ಲಿ, ಇಲ್ಲವಾಗಿದ್ದಲ್ಲಿ ಸಲಹೆ ಸೂಚನೆಗಳನ್ನು ಕೊಡಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.